ನಮಸ್ತೆ, welcome back to the Java and Spring Boot beginner course. Previous ವೀಡಿಯೋದಲ್ಲಿ ನಾವು ಕೋರ್ ಕಾನ್ಸೆಪ್ಟ್ಸ್ ಬಗ್ಗೆ ಡಿಸ್ಕಸ್ ಮಾಡಿದ್ವಿ. Spring core concepts, dependency injection ಹಾಗೆಯೇ ಇನ್ವರ್ಷನ್ ಆಫ್ ಕಂಟ್ರೋಲು. ತುಂಬ ಇಂಪಾರ್ಟೆಂಟ್ ವೀಡಿಯೋ. ಆ ವಿಡಿಯೋನ ನೀವೇನಾದ್ರು ಮಿಸ್ ಮಾಡಿದ್ರಿ ಅಂತಂದರೆ ಡಿಸ್ಕ್ರಿಪ್ಷನ್ ಸೆಕ್ಷನಲ್ಲಿ ಆ ವಿಡಿಯೋ ಲಿಂಕ್ ಕೊಟ್ಟಿರ್ತೀನಿ, ಆ ವಿಡಿಯೋನ ಫಸ್ಟು ವಾಚ್ ಮಾಡಿರಿ. ಹಾಗೆಯೇ ನೀವೇನಾದರೂ ಚಾನಲಿಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಸಬ್ಸ್ಕ್ರೈಬ್ ಆಗಿ, ಹಾಗೆಯೇ ನೋಟಿಫಿಕೇಷನ್ಸ್ನ ಟರ್ನ್ ಆನ್ ಮಾಡ್ಕೊಳ್ಳಿ. ನನ್ನ ಹೆಸರು ಭೂಷಣ್, ನಾನು ಫುಲ್ ಟೈಮ್ ಜಾವಾ ಡೆವಲಪರ್ ಆಗಿ ವರ್ಕ್ ಮಾಡ್ತಾ ಇದ್ದೀನಿ. ಈ ವಿಡಿಯೋದಲ್ಲಿ ಇನ್ನೊಂದು ಸ್ವಲ್ಪ ಕೋರ್ ಕಾನ್ಸೆಪ್ಟ್ಸ್ ಇದೆ ಸ್ಪ್ರಿಂಗ್ ಕೋರ್ ಮಾಡ್ಯೂಲಲ್ಲಿ, ಆ ಕಾನ್ಸೆಪ್ಟ್ಸ್ನ ಡಿಸ್ಕಸ್ ಮಾಡೋಣ, ಓಕೆನಾ? ತುಂಬ ಇಂಪಾರ್ಟೆಂಟ್ ಕಾಂಪೊನೆಂಟ್ಸ್ಗಳದು ಆ ಒಂದು ಸ್ಪ್ರಿಂಗ್ ಕೋರ್ ಮಾಡ್ಯೂಲಿನ ಇಂಪಾರ್ಟೆಂಟ್ ಕಾನ್ಸೆಪ್ಟ್ಸ್ ಇದ್ದಾವೆ, ಅದನ್ನು ಡಿಸ್ಕಸ್ ಮಾಡೋಣ, ಓಕೆನಾ? ಸೊ ಇದರಲ್ಲಿ ಬೀನ್ ಅಂದ್ರೇನು, ಹಾಗೆಯೇ ಕಂಟೆಕ್ಸ್ಟ್ ಅಂದ್ರೇನು, SpEL Spring expression language ಅಂತ ಕರಿತೀವಿ, ಹಾಗಂದ್ರೇನು, ಹಾಗೆಯೇ IOC container ಅಂದ್ರೇನು ಅಂತ ಡಿಸ್ಕಸ್ ಮಾಡೋಣ. ಸೊ ಬೀನ್ ಅಂದ್ರೆ ಏನು ಅಂತ ನಾವು ಪ್ರೀವಿಯಸ್ ವಿಡಿಯೋದಲ್ಲಿ ಆಲ್ರೆಡಿ ಸ್ವಲ್ಪ ಡಿಸ್ಕಸ್ ಮಾಡಿದ್ವಿ, ಇನ್ನೊಂದ್ಸಲ ಡಿಸ್ಕಸ್ ಮಾಡೋಣ. ಸೊ ಬೀನ್ ಅಂತಂದರೆ it is just like a Java class, ಓಕೆನಾ? ಪ್ಲೇನ್ ಓಲ್ಡ್ ಜಾವಾ ಆಬ್ಜೆಕ್ಟ್ ಅಂತ ಕರಿತೀವಿ. It is nothing but a POJO. ಯಾವುದಾದ್ರೂ ಒಂದು ಜಾವಾ ಕ್ಲಾಸ್ ಆಗಿರ್ಬೋದು, ಅದಕ್ಕೆ ನಾವು ಪೋಜೋ ಕ್ಲಾಸ್ ಅಂತ ಕರಿತೀವಿ. ಆ ಪೋಜೋನ ನಾವು ಏನಾದರೂ ಒಂದು ಸ್ಪ್ರಿಂಗ್ ಕಂಟೈನರಿಗೆ ಕೊಟ್ವಿ ಅಂದರೆ, ಸ್ಪ್ರಿಂಗ್ ಫ್ರೇಮ್ವರ್ಕಿಗೆ ಕೊಟ್ವಿ ಅಂತಂದರೆ, ಆ ಸ್ಪ್ರಿಂಗ್ ಫ್ರೇಮ್ವರ್ಕ್ ಏನಾದರೂ ಆ ಒಂದು ಜಾವಾ ಆಬ್ಜೆಕ್ಟನ್ನು ಮ್ಯಾನೇಜ್ ಮಾಡಿ, ಕ್ರಿಯೇಟ್ ಮಾಡಿ, ಡೆಸ್ಟ್ರಾಯ್ ಮಾಡಿ, ಕಂಪ್ಲೀಟಾಗಿ ಅದು ಆ ಒಂದು ಆಬ್ಜೆಕ್ಟನ್ನು ಆ ಒಂದು ಫ್ರೇಮ್ವರ್ಕ್ ಏನಾದರೂ ಮ್ಯಾನೇಜ್ ಮಾಡ್ತಾ ಇದ್ದರೆ ಅದನ್ನು ನಾವು ಬೀನ್ ಅಂತ ಕರಿತೀವಿ. Again, bean it's nothing but just a Java object, Java class, ಅದೊಂದು ಜಾವಾ ಕ್ಲಾಸ್. ಬಟ್ ಅದ್ರದ್ದು ಏನು ಸ್ಪೆಷಾಲಿಟಿ ಏನಪ್ಪ ಅಂತಂದರೆ, ಫಸ್ಟು ಆ ಒಂದು ಆಬ್ಜೆಕ್ಟ್ನ ಕ್ರಿಯೇಟ್ ಮಾಡೋದು ಯಾರು? ಕಂಟೈನರ್ ಕ್ರಿಯೇಟ್ ಮಾಡುತ್ತೆ. ಅದಾದಮೇಲೆ ಅದನ್ನು ಮ್ಯಾನೇಜ್ ಮಾಡೋದು ಯಾರು? ಕಂಟೈನರ್. ಅದನ್ನು ಡೆಸ್ಟ್ರಾಯ್ ಮಾಡೋದು ಯಾವುದು? ಕಂಟೈನರ್. ಹಾಗೆಯೇ ಆ ಒಂದು ಬೀನಿಗೆ ಬೇರೆ ಯಾವುದಾದ್ರೂ ಒಂದು ಕ್ಲಾಸಸ್ ಡಿಪೆಂಡೆನ್ಸಿ ಇತ್ತಂತಂದರೆ ಅದನ್ನು ಇಂಜೆಕ್ಟ್ ಮಾಡೋದು ಕೂಡ ಕಂಟೈನರ್ ಆಗಿರುತ್ತೆ. ಕಂಪ್ಲೀಟ್ ಅದರದ್ದು ಲೈಫ್ ಸೈಕಲ್ನ ಮ್ಯಾನೇಜ್ ಮಾಡೋದು IOC container ಆಗಿರುತ್ತೆ, ಓಕೆನಾ? IOC container ಅಂದರೆ ಡಿಸ್ಕಸ್ ಮಾಡೋಣ, ಬಟ್ ಆ ಒಂದು ಕಂಟೈನರ್ ಸ್ಪ್ರಿಂಗ್ ಫ್ರೇಮ್ವರ್ಕ್ ಕಂಟೈನರ್ ಆಗಿರುತ್ತೆ, ಓಕೆನಾ? ಸೊ ಅದಕ್ಕೆ ನಾವು ಬೀನ್ ಅಂತ ಕರಿತೀವಿ. ನಾರ್ಮಲ್ ಜಾವಾ ಆಬ್ಜೆಕ್ಟಿಗೂ ಬೀನಿಗೂ ಏನು ಡಿಫ್ರೆನ್ಸ್ ಅಪ್ಪ ಅಂತಂದರೆ, ನಾರ್ಮಲ್ ಜಾವಾ ಆಬ್ಜೆಕ್ಟ್ನ ನಾವು ಕ್ರಿಯೇಟ್ ಮಾಡ್ತೀವಿ, ನಾವೇ ಡೆಸ್ಟ್ರಾಯ್ ಮಾಡ್ತೀವಿ, ನಾವೇ ಮ್ಯಾನೇಜ್ ಮಾಡ್ತೀವಿ, ಎವ್ರಿಥಿಂಗ್ ಪ್ರೋಗ್ರಾಮರ್ ಮಾಡ್ತಾನೆ, ಡೆವಲಪರ್ ಮಾಡ್ತಾನೆ. ಬಟ್ ಇಲ್ಲಿ ಬೀನ್ನ ನಾವು ಕ್ರಿಯೇಟ್ ಮಾಡಲ್ಲ, ಓಕೆನಾ? ಯಾರೋ ಒಬ್ರು ಕ್ರಿಯೇಟ್ ಮಾಡ್ತಾರೆ, ಥರ್ಡ್ ಪಾರ್ಟಿ ಆಗಿರ್ಬೋದು, ಕಂಟೈನರ್ ಆಗಿರ್ಬೋದು, ಅಥವಾ ಫ್ರೇಮ್ವರ್ಕ್ ಆಗಿರ್ಬೋದು. ಆ ಫ್ರೇಮ್ವರ್ಕ್ ಕ್ರಿಯೇಟ್ ಮಾಡುತ್ತೆ, ಮ್ಯಾನೇಜ್ ಮಾಡುತ್ತೆ, ಡೆಸ್ಟ್ರಾಯ್ ಮಾಡುತ್ತೆ, ಎವ್ರಿಥಿಂಗ್ ಮೇಂಟೈನ್ ಬೈ ಫ್ರೇಮ್ವರ್ಕ್. ಅದಕ್ಕೆ ನಾವು ಬೀನ್ ಅಂತ ಕರಿತೀವಿ. ಈ ಬೀನ್ ಅನ್ನೋ ಒಂದು ಕೀವರ್ಡ್ನ ಭಾಳ ಸಲ ನಾವು ಯೂಸ್ ಮಾಡ್ತೀವಿ ಒಂದು ಥ್ರೂಔಟ್ the course ಒಳಗಡೆಗೆ. ಸೊ ಗಮನ ಇಟ್ಟು ಅರ್ಥ ಮಾಡ್ಕೊಳ್ರಿ ಬೀನ್ ಅಂದ್ರೆ ಏನಂತೇಳಿ, ಓಕೆನಾ? ಆಲ್ರೈಟ್. ಅದಾದಮೇಲೆ ಕಂಟೆಕ್ಸ್ಟ್ ಅಂದ್ರೆ ಏನು? ಸಿ, ಕಂಟೆಕ್ಸ್ಟ್ ಅನ್ನೋದು ಇದು ಕೂಡ ವೆರಿ ಇಂಪಾರ್ಟೆಂಟ್, ಓಕೆನಾ? ಭಾಳ ಸಲ ನಾವು ಅಪ್ಲಿಕೇಶನ್ ಕಂಟೆಕ್ಸ್ಟು, ಕಂಟೆಕ್ಸ್ಟ್ ಕಂಟೆಕ್ಸ್ಟ್ ಅಂತ ಹೇಳ್ತಾನೆ ಇರ್ತೀವಿ ಕೋರ್ಸಲ್ಲಿ. ಸೊ ಕಂಟೆಕ್ಸ್ಟ್ ಅಂದ್ರೆ ಏನಪ್ಪ? It is just a memory location, ಅದೊಂಥರ ಮೆಮೊರಿ ಲೊಕೇಶನ್ ಅಂತೇಳಿ. ಆ ಮೆಮೊರಿ ಲೊಕೇಶನ್ ಒಳಗಡೆಗೆ ಆ ಒಂದು ಫ್ರೇಮ್ವರ್ಕಿಗೆ ಬೇಕಾಗಿರೋ ಎಲ್ಲ ಇನ್ಫಾರ್ಮೇಷನ್ ಇರುತ್ತೆ. ಅಂದರೆ ಆ ಫ್ರೇಮ್ವರ್ಕ್ ಕ್ರಿಯೇಟ್ ಮಾಡಿರೋ ಆಬ್ಜೆಕ್ಟ್ಸ್ ಆಗಿರ್ಬೋದು, ಬೀನ್ ಆಗಿರ್ಬೋದು, ಬೀನ್ ಡೀಟೇಲ್ಸ್ ಆಗಿರ್ಬೋದು, ಓಕೆನಾ? ಆ ಬೀನಿಗೆ ಬೇರೆ ಯಾವುದೆಲ್ಲ ಡಿಪೆಂಡೆನ್ಸೀಸ್ ಇದೆ ಅದೆಲ್ಲದೂ ಕೂಡ ಆ ಅಪ್ಲಿಕೇಶನ್ ಕಂಟೆಕ್ಸ್ಟಲ್ಲಿರುತ್ತೆ, ಓಕೆನಾ? ಅದೊಂಥರ ಮೆಮೊರಿ ಲೊಕೇಶನ್ ಇದ್ದಂಗೆ, ಅದರೊಳಗಡೆ ಎಲ್ಲ ಇನ್ಫಾರ್ಮೇಷನ್ ಇರುತ್ತೆ. ಆ ಎಲ್ಲ ಇನ್ಫಾರ್ಮೇಷನ್ಗೆ ಯಾರು ಇನ್ಫಾರ್ಮೇಷನ್ ಕೊಟ್ಟಿರ್ತಾರೆ, ನಾವೊಂದು ಕಾನ್ಫಿಗರೇಷನ್ ಫೈಲ್ ಒಳಗಡೆಗೆ ಎಲ್ಲ ಮೆನ್ಷನ್ ಮಾಡಿರ್ತೀವಿ. ಓಕೆ, ಈ ಬೀನಿಗೆ ಈ ಒಂದು ಆಬ್ಜೆಕ್ಟ್ನ ಕ್ರಿಯೇಟ್ ಮಾಡಿರಿ, ಅದರದ್ದು ಲೈಫ್ ಸೈಕಲ್ ಈ ಥರ ಇರುತ್ತೆ, ಅದನ್ನು ಡೆಸ್ಟ್ರಾಯ್ ಯಾವಾಗ ಮಾಡಬೇಕು, ಓಕೆನಾ, ಅದಕ್ಕೆ ಯಾವುದೆಲ್ಲ ಡಿಪೆಂಡೆನ್ಸೀಸ್ ಕ್ಲಾಸಸ್ ಇದೆ, ಅದನ್ನೆಲ್ಲ ನಾವು ಒಂದು ಕಾನ್ಫಿಗರೇಷನ್ ಫೈಲಲ್ಲಿ ಬರೆದಿರ್ತೀವಿ, ಓಕೆನಾ. ಅದನ್ನೆಲ್ಲ ಕ್ರಿಯೇಟ್ ಮಾಡಿ ಅದರದ್ದೆಲ್ಲ ಇನ್ಫಾರ್ಮೇಷನ್ನು ನಮಗೆ ಅವೈಲೇಬಲ್ ಇರುತ್ತೆ ಒಂದು ಕಂಟೆಕ್ಸ್ಟ್ ಒಳಗಡೆಗೆ. It is just like a memory location. ಆ ಒಂದು ಮೆಮೊರಿ ಲೊಕೇಶನ್ ಒಳಗಡೆಗೆ ಅದೆಲ್ಲ ಇರುತ್ತೆ. ಸೊ ನಾನು ಮುಂಚೆಗೆ ಹೇಳ್ದಂಗೆ ಅಪ್ಲಿಕೇಶನ್ ಕಂಟೆಕ್ಸ್ನ ತುಂಬ ಕಡೆ ಯೂಸ್ ಮಾಡ್ತೀವಿ. ಅದರಲ್ಲಿ ಡಿಫ್ರೆಂಟ್ ಡಿಫ್ರೆಂಟ್ ಟೈಪ್ಸ್ ಇದೆ, ಓಕೆ. ನಾವೇನಾದರೂ ನಾವು ಕಂಟೆಕ್ಸ್ನ ಯೂಸ್ ಮಾಡಬೇಕು ನಮ್ಮ ಅಪ್ಲಿಕೇಶನ್ ಅಂದರೆ ಎರಡು ಮೇಜರಾಗಿ ಅದರಲ್ಲಿ ಟೈಪ್ಸ್ ಇದೆ. ಒಂದು ಬೀನ್ ಫ್ಯಾಕ್ಟ್ರಿ ಅಂತೇಳಿ, ಹಾಗೆಯೇ ಇನ್ನೊಂದು ಅಪ್ಲಿಕೇಶನ್ ಕಂಟೆಕ್ಸ್ಟ್. ಅಪ್ಲಿಕೇಶನ್ ಕಂಟೆಕ್ಸ್ಟು ಒಂಥರ ಅಡ್ವಾನ್ಸ್ ಫೀಚರ್ ಇದ್ದಂಗೆ, ಓಕೆನಾ. ಅದೇನು ಮಾಡಿದೆ, both are interfaces. Bean factory ಕೂಡ ಇಂಟರ್ಫೇಸೇ. ಸೊ ನಾವು ಕಂಟೆಕ್ಸ್ನ ಏನಾದರೂ ಹೇಳ್ತಿದ್ದೀವಿ ಅಂತಂದರೆ ಅದರಲ್ಲಿ ಟೂ ಮೇಜರ್ ಥಿಂಗ್ಸ್ ಬರುತ್ತೆ. ಒಂದು ಬೀನ್ ಫ್ಯಾಕ್ಟ್ರಿ, ಇನ್ನೊಂದು Application Context. Application Context ಎರಡೂ ಕೂಡ ಇಂಟರ್ಫೇಸಸ್ಸೇ. ಬಟ್ Application Context ಏನು, internally it is going to implements the bean factory. ಆ ಬೀನ್ ಫ್ಯಾಕ್ಟ್ರಿನ ಎಕ್ಸ್ಟೆಂಡ್ ಮಾಡ್ಕೊಂಡಿರುತ್ತೆ, ಓಕೆನಾ. ಬೀನ್ ಫ್ಯಾಕ್ಟ್ರಿಲಿರೋ ಎಲ್ಲ ಫೀಚರ್ಸ್ಗಳು ಆಟೋಮೆಟಿಕಲಿ ನಮಗೆ ಅಪ್ಲಿಕೇಶನ್ ಕಂಟೆಕ್ಸ್ಟಲ್ಲಿ ಅವೈಲೇಬಲ್ ಇರುತ್ತೆ, ಓಕೆನಾ. Bean factory it's a basic level of ಬೀನ್ನ create ಮಾಡುತ್ತೆ. ಅಂದರೆ ಜಸ್ಟ್ ಕ್ರಿಯೇಟ್ ಮಾಡುತ್ತೆ, ಮ್ಯಾನೇಜ್ ಮಾಡುತ್ತೆ, ಡೆಸ್ಟ್ರಾಯ್ ಮಾಡುತ್ತೆ ಅಷ್ಟೇ. ಅದರ ಡಿಪೆಂಡೆನ್ಸೀಸ್ ಏನಾದರೂ ಇತ್ತು ಅಂತಂದರೆ ಇಂಜೆಕ್ಟ್ ಮಾಡುತ್ತೆ ಅಷ್ಟೇ. ಬಟ್ Application Context ಅದು ಆ ರೀತಿ ಅಲ್ಲ, ಅದು ಅದಕ್ಕಿಂತ ಅಡ್ವಾನ್ಸ್ ಲೇಯರ್, ಓಕೆನಾ. ನಾವು ಕ್ರಿಯೇಟು, ಮ್ಯಾನೇಜು, ಡೆಸ್ಟ್ರಾಯ್ ಮಾಡೋದಲ್ಲದೆ ಇನ್ನೇನಾದರೂ extra configurations, okay, let's say suppose ಒಂದು ಆಬ್ಜೆಕ್ಟ್ನ ಕ್ರಿಯೇಟ್ ಮಾಡಬೇಕಾದ್ರೆ ನಾನು ಕ್ರಿಯೇಟ್ ಮಾಡೋಕ್ಕಿಂತ ಮುಂಚೆ ಏನಾದರೂ ಒಂದು ಆಪರೇಷನ್ಸ್ನ ಮಾಡಬೇಕು ಅಂತಿದ್ರೆ, ಅಥವಾ ಡಿಲೀಟ್ ಆದಮೇಲೆ ಏನಾದರೂ ಆಪರೇಷನ್ ಮಾಡಬೇಕು ಅಂತಿದ್ರೆ, ಪ್ರೀ ಕ್ರಿಯೇಷನ್ನು, ಪೋಸ್ಟ್ ಕ್ರಿಯೇಷನ್ ಏನಾದರೂ ಮಾಡಬೇಕು ಅಂತಂದರೆ ನಾನೆಲ್ಲ ಅಪ್ಲಿಕೇಶನ್ ಕಂಟೆಕ್ಸ್ನ ಯೂಸ್ ಮಾಡಿಕೊಂಡು ನಾನು ಅದನ್ನು ಮಾಡ್ಬೋದು. ಸೊ Application Context ಕೂಡ ವೆರಿ ಇಂಪಾರ್ಟೆಂಟ್, ಓಕೆನಾ. ನಾವು ಅದನ್ನು ಅಪ್ಲಿಕೇಶನ್ ಕಂಟೆಕ್ಸ್ನ ನಾವು ಆಮೇಲೆ ಕ್ಲಾಸಸ್ಸಲ್ಲಿ ಯೂಸ್ ಮಾಡ್ತೀವಿ. ಯಾವ ರೀತಿ ಅಪ್ಲಿಕೇಶನ್ ಕಂಟೆಕ್ಸ್ನ ಯೂಸ್ ಮಾಡಿ ಬೀನ್ಸ್ನ ಕ್ರಿಯೇಟ್ ಮಾಡ್ತೀವಿ, ಯಾವ ರೀತಿ ನಾವು ಮ್ಯಾನೇಜ್ ಮಾಡ್ತೀವಿ, ಅದನ್ನೆಲ್ಲ ಆಮೇಲೆ ನೋಡ್ತಾ ಹೋಗೋಣ. But there are two types of contexts ಇದೆ. ಒಂದು ಬೀನ್ ಫ್ಯಾಕ್ಟ್ರಿ, ಹಾಗೆಯೇ Application Context, ಓಕೆನಾ. ಸೊ ಮೇನ್ Application Context ಅಂತಂದ್ರೇನು, it's a memory location, ಓಕೆನಾ. ಒಂಥರ ಮೆಮೊರಿ ಸ್ಪೇಸ್ ಇದ್ದಂಗೆ, ಅದರೊಳಗಡೆಗೆ ಎಲ್ಲ ಇನ್ಫಾರ್ಮೇಷನ್ ಇರುತ್ತೆ. ಯಾವ ಬೀನ್ನ ಕ್ರಿಯೇಟ್ ಮಾಡ್ತಾ ಇದೆ ಫ್ರೇಮ್ವರ್ಕು, ಯಾವ ಇದನ್ನು ಮ್ಯಾನೇಜ್ ಮಾಡ್ತಾ ಇದೆ, ಅದರದ್ದು ಲೈಫ್ ಸ್ಪ್ಯಾನ್ ಏನಿದೆ, ಅದನ್ನು ಯಾವ ಪರ್ಪಸ್ಸಿಗೆ ಯೂಸ್ ಮಾಡ್ತೀವಿ, ಮತ್ತು ಆ ಬೀನು ಇನ್ನೊಂದು ಬೀನ್ ಜೊತೆಗೆ ಡಿಪೆಂಡೆಂಟ್ ಇದೆನೋ ಇಲ್ಲೋ, ಯಾವುದು ಡಿಪೆಂಡೆನ್ಸೀಸ್ ಇದೆ, ಅದೆಲ್ಲ ಇನ್ಫಾರ್ಮೇಷನ್ನು ಕಂಟೆಕ್ಸ್ಟಲ್ಲಿರುತ್ತೆ, ಓಕೆ. ಸೊ ಅದಾದಮೇಲೆ ನೆಕ್ಸ್ಟು SpEL. SpEL short ಫಾರ್ಮಾಗಿ SpEL ಅಂತ ಕರಿತೀವಿ. ಅದರದ್ದು ಫುಲ್ ಫಾರ್ಮ್ ಏನಪ್ಪ ಅಂತಂದರೆ ಸ್ಪ್ರಿಂಗ್ ಎಕ್ಸ್ಪ್ರೆಷನ್ ಲ್ಯಾಂಗ್ವೇಜ್, ಓಕೆನಾ. ಸೊ ಇದು ಎಕ್ಸ್ಪ್ರೆಷನ್ ಲ್ಯಾಂಗ್ವೇಜ್, ಓಕೆನಾ. ಇದನ್ನ ಏನಕ್ಕೆ ಯೂಸ್ ಮಾಡ್ತೀವಪ್ಪ ಅಂತಂದರೆ, ಸಿ ಕಂಟೆಕ್ಸ್ಟ್ ಒಳಗಡೆ ಏನಿರುತ್ತೆ, ಎಲ್ಲ ಬೀನ್ ಇನ್ಫಾರ್ಮೇಷನ್ಸ್ ಇರುತ್ತೆ. ಆ ಬೀನ್ ಇನ್ಫಾರ್ಮೇಷನ್ನ ನಾವು ರೀಡ್ ಮಾಡಬೇಕು, ಗೆಟ್ ಮಾಡಬೇಕು, ಅದನ್ನು ವ್ಯೂ ಮಾಡಬೇಕು, ಓಕೆನಾ. ಅದನ್ನೆಲ್ಲ ನಾನು ರೀಡ್ ಮಾಡಿ, ವ್ಯೂ ಮಾಡಿ, ಡಿಸ್ಪ್ಲೇ ಮಾಡಬೇಕು ಅಂತಂದರೆ ನನಗೊಂದು ಲ್ಯಾಂಗ್ವೇಜ್ ಬೇಕು, ಹೌದಾ. ಸೊ ಆ ಒಂದು ಲ್ಯಾಂಗ್ವೇಜ್ನ ನಾವು ಯೂಸ್ ಮಾಡೋದು ಯೂಸಿಂಗ್ ಎಕ್ಸ್ಪ್ರೆಷನ್ ಲ್ಯಾಂಗ್ವೇಜ್. ಆ ಎಕ್ಸ್ಪ್ರೆಷನ್ ಲ್ಯಾಂಗ್ವೇಜ್ನ ಯೂಸ್ ಮಾಡಿಕೊಂಡು ನಾವು ಯಾವುದಾದ್ರೂ ಬೀನ್ನ ಬೇಕು ಅಂತಂದರೆ ರೀಡ್ ಮಾಡ್ಬೋದು, ಥ್ರೂ ನೇಮು ಆಗಿರ್ಬೋದು ಅಥವಾ ಟೈಪ್ ಆಗಿರ್ಬೋದು, ಅದನ್ನೆಲ್ಲ ಯೂಸ್ ಮಾಡಿ ನಾವು ಬೀನ್ನ ರೀಡ್ ಮಾಡ್ಬೋದು. ಅದೇ ರೀತಿ ಬೀನ್ನ ವ್ಯೂ ಮಾಡ್ಬೋದು, ಅದೇ ರೀತಿ ನಾವು ಡಿಲೀಟ್ ಮಾಡ್ಬೋದು, ಅದೇ ರೀತಿ ನಾವು ಮತ್ತು ಕ್ರಿಯೇಟ್ ಕೂಡ ಮಾಡ್ಬೋದು, ಓಕೆನಾ? ಸೊ ಡಿಫ್ರೆಂಟ್ ಡಿಫ್ರೆಂಟ್ ಆಪ್ಷನ್ಸ್ ಇದೆ. ಅದನ್ನು ನಾವು ಎಕ್ಸ್ಪ್ರೆಷನ್ ಲ್ಯಾಂಗ್ವೇಜ್ನ ಯೂಸ್ ಮಾಡಿಕೊಂಡು ನಾವು ಯೂಸ್ ಮಾಡ್ತೀವಿ. ಬೇಸಿಕಲಿ ಏನಪ್ಪ ಎಕ್ಸ್ಪ್ರೆಷನ್ ಲ್ಯಾಂಗ್ವೇಜ್ನ ಉದ್ದೇಶ? ಬೀನ್ ಡೀಟೇಲ್ಸ್ನ ಚೆಕ್ ಮಾಡೋದಾಗಿರ್ಬೋದು. Application Context ಒಳಗಡೆಗೆ ಏನೆಲ್ಲ ಇನ್ಫಾರ್ಮೇಷನ್ ಇದೆ ಅಂತ ನಾನು ರೀಡ್ ಮಾಡಲಿಕ್ಕೆ, ಕ್ವೇರಿ ಬರೀಲಿಕ್ಕೆ ನಾನು ಒಂದು ಎಕ್ಸ್ಪ್ರೆಷನ್ ಲ್ಯಾಂಗ್ವೇಜನ್ನು ಯೂಸ್ ಮಾಡ್ತೀವಿ, ಓಕೆನಾ? ಇದನ್ನು ಕೂಡ ನಾನು ಮುಂದೆ ಕ್ಲಾಸಲ್ಲಿ ಕಲಿತಾ ಹೋಗ್ತೀವಿ, ಯಾವ ರೀತಿ ಎಕ್ಸ್ಪ್ರೆಷನ್ ಲ್ಯಾಂಗ್ವೇಜ್ನ ಯೂಸ್ ಮಾಡ್ಬೋದು, ಸ್ಪ್ರಿಂಗ್ ಎಕ್ಸ್ಪ್ರೆಷನ್ ಲ್ಯಾಂಗ್ವೇಜ್ನಂತ ಕಲಿಯೋಣ. ಅದಾದಮೇಲೆ last IOC container. See, IOC container ನಾನು ಮುಂಚೆಗೆ ಪ್ರೀವಿಯಸ್ ವಿಡಿಯೋದಲ್ಲಿ ಡಿಸ್ಕಸ್ ಮಾಡಿದ್ವಿ, ಓಕೆನಾ? ಆ ಕಂಟೈನರ್ ಒಳಗಡೆಗೆ ಎಲ್ಲ ಬೀನ್ಸ್ನ ನಾವು ಕ್ರಿಯೇಟ್ ಮಾಡ್ತಾ ಹೋಗ್ತೀವಿ. ಆ ಎಂಟೈರ್ ಬೀನ್ ಲೈಫ್ ಸೈಕಲ್ನ ಮೇಂಟೈನ್ ಮಾಡೋದೇ ಕಂಟೈನರ್, ಓಕೆನಾ? ಆ ಒಂದು ಫ್ರೇಮ್ ವರ್ಕ್ ಅದನ್ನು ಮೇಂಟೈನ್ ಮಾಡ್ತಿರುತ್ತೆ. Framework it internal uses the Spring container. ಒಂದು ಸ್ಪ್ರಿಂಗ್ ಕಂಟೈನರ್ನ ಯೂಸ್ ಮಾಡ್ತಿರುತ್ತೆ. ಆ ಕಂಟೈನರ್ ಒಳಗಡೆ ಬೀನ್ ಕ್ರಿಯೇಟ್ ಆಗುತ್ತೆ, ಮ್ಯಾನೇಜ್ ಆಗುತ್ತೆ, ಡಿಪೆಂಡೆನ್ಸೀಸ್ ಕೂಡ ಅದರಲ್ಲಿ ಕ್ರಿಯೇಟ್ ಆಗ್ತಾ ಇಂಜೆಕ್ಟ್ ಮಾಡ್ತಾ ಹೋಗುತ್ತೆ, ಹಾಗೆ ಡಿಲೀಟ್ ಮಾಡುತ್ತೆ ಬೇಡ ಅಂತಂದರೆ ಅದೆಲ್ಲದೂ ಆಗೋದೇ ಆ ಒಂದು ಸ್ಪ್ರಿಂಗ್ ಕಂಟೈನರ್ ಒಳಗಡೆಗೆ, ಓಕೆನಾ? That is very important. ಅದೇ ರೀತಿ ನಾವು ಮುಂಚೆಗೆ ಡಿಸ್ಕಸ್ ಮಾಡಿದ್ವಿ, these are all the core principles, core components of the Spring core. ಆ ಒಂದು ಕೋರ್ ಒಳಗಡೆಗೆ ಬರೋ ಎಲ್ಲ ಕಾಂಪೊನೆಂಟ್ಸ್ಗಳಿದ್ದು, ಬೀನ್ ಆಗಿರ್ಬೋದು, ಕಂಟೆಕ್ಸ್ಟ್ ಆಗಿರ್ಬೋದು, ಸ್ಪ್ರಿಂಗ್ ಎಕ್ಸ್ಪ್ರೆಷನ್ ಲ್ಯಾಂಗ್ವೇಜ್ ಆಗಿರ್ಬೋದು, IOC container ಆಗಿರ್ಬೋದು, ಅದೇ ರೀತಿ ಡಿಪೆಂಡೆನ್ಸಿ ಇಂಜೆಕ್ಷನ್ನು, ಹಾಗೆಯೇ IOC. All these are all the components of Spring core. This is the Spring core is the main bare minimum, ಅಂದರೆ ಒಂದು ಬಾಟಮಲ್ಲಿರೋ ಒಂದು ಮಾಡ್ಯೂಲ್. ಆ ಒಂದು ಮಾಡ್ಯೂಲ್ ಮೇಲ್ಗಡೆಗೆ ಆನ್ ಟಾಪ್ ಆಫ್ it ಎಷ್ಟೊಂದು ಮಾಡ್ಯೂಲ್ಸ್ನ ಕ್ರಿಯೇಟ್ ಮಾಡ್ತಾ ಹೋಗಿದ್ದಾರೆ. ಆ ಬೇರೆ ಬೇರೆ ಮಾಡ್ಯೂಲ್ಸ್ ಯಾವುದು, ಯಾವ ಪರ್ಪಸ್ಸಿಗೆ ಯೂಸ್ ಮಾಡ್ತೀವಿ ಅಂತೆಲ್ಲ ನಾವು ಕ್ಲಾಸಸ್ಸಲ್ಲಿ ಕಲಿತಾ ಹೋಗೋಣ. ಬಟ್ ಫಸ್ಟ್ ಅದನ್ನೆಲ್ಲ ನಾವು ಕಲಿಬೇಕು ಅಂತಂದರೆ ಫಸ್ಟು ಸ್ಪ್ರಿಂಗ್ ಕೋರ್ನ ಅರ್ಥ ಮಾಡ್ಕೋಬೇಕು, ಓಕೆನಾ? ಇದರಲ್ಲಿ ಎಷ್ಟೊಂದು ನಿಮಗೆ ಡೌಟ್ಸ್ ಇನ್ನೂ ಇರ್ಬೋದು ನಿಮಗೆ. ಓಕೆ, ಡಿಪೆಂಡೆನ್ಸಿ ಇಂಜೆಕ್ಷನ್ ನನಗೆ ಇನ್ನೂ ಅರ್ಥ ಆಗಿಲ್ಲಪ್ಪ, ಇನ್ವರ್ಷನ್ ಕಂಟ್ರೋಲರ್ ಯಾವ ರೀತಿ ಯೂಸ್ ಮಾಡ್ತೀವಿ, ಇಂಪ್ಲಿಮೆಂಟೇಷನ್ಸ್ ಏನು, ಅದನ್ನು ಹೆಂಗೆ ಇಂಜೆಕ್ಟ್ ಮಾಡ್ತೀವಿ, ಯಾಕೆ ನಾವು ಅದನ್ನು ಔಟ್ಸೋರ್ಸ್ ಮಾಡ್ತೀವಿ, ಅದೆಲ್ಲ ನಿಮಗೆ ಕ್ವಶನ್ಸ್ ಇರ್ಬೋದು. ಸಿ, ಅದೆಲ್ಲ ನಿಮಗೆ ಯಾವಾಗ ಅರ್ಥ ಆಗುತ್ತಪ್ಪ ಅಂತಂದರೆ ನೀವು ಆ ಒಂದು ಅಪ್ಲಿಕೇಶನ್ಸ್ನ ನೀವು ಎಷ್ಟು ರಿಯಲ್ ಟೈಮ್ ಪ್ರಾಜೆಕ್ಟ್ಸಲ್ಲಿ ವರ್ಕ್ ಮಾಡ್ತಾ ಹೋಗ್ತಿರಲ್ಲ, ಅಷ್ಟು ನಿಮಗೆ ಎಕ್ಸ್ಪೀರಿಯನ್ಸ್ ಆದಾದಂಗೆಲ್ಲ ನಿಮಗೆ ಅದರದ್ದು ಕಾನ್ಸೆಪ್ಟ್ ಕ್ಲಿಯರ್ ಆಗ್ತಾ ಹೋಗುತ್ತೆ. ಒಂದೇ ಸಲಿಗೆ ನಿಮಗೆ ಓಕೆ ಡಿಪೆಂಡೆನ್ಸಿ ಇಂಜೆಕ್ಷನ್ ಅಂದರೆ ಇಷ್ಟೇ ಅಪ್ಪ, IOC container ಇಷ್ಟೇ ಅಂದರೆ ಅರ್ಥ ಆಗಲ್ಲ. ಇವಾಗ ನಾನು ಕೂಡ ಸ್ಟಾರ್ಟಿಂಗ್ ನನ್ನ ಒಂದು ಜರ್ನಿ ಶುರು ಮಾಡಿದಾಗ ಎಷ್ಟೊಂದು ಕ್ವಶನ್ಸ್ ನನಗೆ ಹಾಗೆ ಉಳಿದಿತ್ತು, ಓಕೆನಾ? ಬಟ್ ಒಂದು 2-2.5 ಇಯರ್ಸ್ ನನಗೆ ಯಾವಾಗ ಎಕ್ಸ್ಪೀರಿಯನ್ಸ್ ಆಯಿತು, ಯಾವಾಗ ಆ ಪ್ರಾಜೆಕ್ಟ್ಸ್ ಮೇಲೆಲ್ಲ ರಿಯಲ್ ಟೈಮ್ ಪ್ರಾಜೆಕ್ಟ್ಸ್ ಮೇಲೆಲ್ಲ ಕ್ರಿಯೇಟ್ ಮಾಡ್ತಾ ಹೋದಾಗೆಲ್ಲ ಆ ಕಾನ್ಸೆಪ್ಟ್ಸ್ ನಿಮಗೆ ಕ್ಲಿಯರ್ ಆಗ್ತಾ ಹೋಗುತ್ತೆ. ಸೊ ನಿಮಗೆ ಇದರಲ್ಲಿ ಎಷ್ಟೊಂದು ಕ್ವಶನ್ಸ್ ಹಾಗೇ ಇರುತ್ತೆ, ಅದೆಲ್ಲ ಹಾಗೇ ಇರಲಿ. ನಾವು ಯಾವಾಗ ಒಂದು ಪ್ರಾಕ್ಟಿಕಲ್ ಎಕ್ಸಾಂಪಲ್ಸ್ ನಾವು ಕ್ರಿಯೇಟ್ ಮಾಡ್ತಾ ಹೋಗ್ತೀವಲ್ಲ, ಆವಾಗ ನಿಮಗೆ ಆ ಎಕ್ಸಾಂಪಲ್ಸ್ ಎಲ್ಲ ಕ್ಲಿಯರ್ ಆಗ್ತಾ ಹೋಗುತ್ತೆ. ನಿಮಗೆ ಅರ್ಥ ಆಗಿಲ್ಲ ಅಂದರೂ ಕೂಡ ಪರವಾಗಿಲ್ಲ, ನೋ ಪ್ರಾಬ್ಲಮ್. ನಿಮ್ಮ ಇನಿಷಿಯಲ್ ಸ್ಟೇಜಲ್ಲಿ ಏನು ಕಾನ್ಸಂಟ್ರೇಟ್ ಮಾಡಿ ಅಂತಂದರೆ ಒಂದು ಅಪ್ಲಿಕೇಶನ್ನ ಬಿಲ್ಡ್ ಮಾಡಿ ಅದನ್ನು ಯಾವ ರೀತಿ ಡೆಪ್ಲಾಯ್ ಮಾಡೋದು, ಯಾವ ರೀತಿ ಕ್ರಿಯೇಟ್ ಮಾಡೋದು ಸ್ಮಾಲ್ ಸ್ಮಾಲ್ ಅಪ್ಲಿಕೇಶನ್ಸ್ನ, ಅದ್ರ ಬಗ್ಗೆ ಫೋಕಸ್ ಮಾಡಿರಿ. ಒಂದು ಸಲ ನಿಮಗೆ ಅದೆಲ್ಲ ಗ್ರಿಪ್ ಸಿಕ್ಕಾದ್ಮೇಲೆ ಅವಾಗ ನೀವು ಓಕೆಪ್ಪ ನಿನಗೆ ಇದೆಲ್ಲ ಅರ್ಥ ಆಗಿದೆ, ಅದು ಇಂಟರ್ನಲ್ ಇಂಪ್ಲಿಮೆಂಟೇಷನ್ಸ್ ನೋಡಬೇಕು, ಅದನ್ನು ಯಾವ ರೀತಿ ಕ್ರಿಯೇಟ್ ಮಾಡಿದ್ದಾರೆ, ಯಾವ ರೀತಿ ವರ್ಕ್ ಆಗುತ್ತೆ, ಇಂಟರ್ನಲ್ ಚೆಕ್ ಮಾಡಬೇಕಪ್ಪ ಅಂತಂದಾಗ ಆವಾಗ ನೀವು ಡೀಪಾಗಿ ಡಿಗ್ ಮಾಡ್ತಾ ಹೋಗ್ಬೋದು, ಓಕೆನಾ? ಈ ಪಾಯಿಂಟ್ ಆಫ್ ಟೈಮಲ್ಲಿ ಎಷ್ಟು ನಿಮಗೆ ಗೊತ್ತಿದೆನೋ, ಓಕೆ ಅಪ್ಪ ಡಿಪೆಂಡೆನ್ಸಿ ಇಂಜೆಕ್ಷನ್ ಅಂದರೆ ಇಷ್ಟೇ, ಅಷ್ಟು ಗೊತ್ತಿದ್ರೆ ಅಷ್ಟು ಸಾಕು ನಿಮಗೆ, ಓಕೆನಾ? ಜಸ್ಟ್ ಆಬ್ಜೆಕ್ಟ್ನ ಇಂಜೆಕ್ಟ್ ಮಾಡ್ತೀವಪ್ಪ. ಎಕ್ಸ್ಪ್ರೆಷನ್ ಲ್ಯಾಂಗ್ವೇಜ್ ಅಂದ್ರೆ ಏನಪ್ಪ ಅದು ಗೊತ್ತಿದ್ರೆ ಸಾಕು ನಿಮಗೆ. ಕಂಟೆಕ್ಸ್ಟ್ ಅಂದ್ರೆ ಏನಪ್ಪ, ಮೆಮೊರಿ ಲೊಕೇಶನ್ನು ಇದು ಆ ಥರ ಅದರಲ್ಲಿ ಎಲ್ಲ ಡೀಟೇಲ್ಸ್ ಇರುತ್ತಪ್ಪ. ಬೀನ್ ಅಂದ್ರೆ ಏನಪ್ಪ, ಆ ಬೀನ್ ನಾರ್ಮಲ್ ಜಾವಾ ಆಬ್ಜೆಕ್ಟಿಗೂ ಬೀನಿಗೆ ಏನು ಡಿಫ್ರೆನ್ಸ್ ಅಪ್ಪ, ಬೀನ್ನ ಸ್ಪ್ರಿಂಗ್ ಫ್ರೇಮ್ವರ್ಕು ಮ್ಯಾನೇಜ್ ಮಾಡ್ತಾ ಇರುತ್ತೆ, ಸೊ ಅದಕ್ಕೋಸ್ಕರ ಅದನ್ನು ಬೀನ್ ಅಂತೀವಿ. ಇಷ್ಟು ಇನ್ಫಾರ್ಮೇಷನ್ ಗೊತ್ತಿದ್ರೆ ಸಾಕು ನಿಮಗೆ. ಮೇನಾಗಿ ಲಾಸ್ಟ್ IOC container ಬಗ್ಗೆ ಇನ್ನೊಂದು ಹೇಳಬೇಕು ಅಂತಂದರೆ, IOC container ಏನು ನಾನು ಮುಂಚೆಗೆ ಹೇಳ್ದಂಗೆ ಒಂದು ರೆಡಿಮೇಡ್ ಪ್ರೊಡಕ್ಷನ್ ರೆಡಿ ಅಪ್ಲಿಕೇಶನ್ನ ಕೊಡುತ್ತೆ. ಆ ಪ್ರೊಡಕ್ಷನ್ ರೆಡಿ ಅಪ್ಲಿಕೇಶನ್ ಕೊಡೋಕ್ಕಿಂತ ಮುಂಚೆ ಏನಾಗುತ್ತೆ, ಅಪ್ಲಿಕೇಶನ್ ಕಾನ್ಫಿಗರೇಷನ್ ಫೈಲ್ನ ರೀಡ್ ಮಾಡುತ್ತೆ. ಆ ಅಪ್ಲಿಕೇಶನ್ ಕಾನ್ಫಿಗರೇಷನ್ ಫೈಲಲ್ಲಿ ನಾವೆಲ್ಲ ಇನ್ಫಾರ್ಮೇಷನ್ನು ಕೊಟ್ಟಿರ್ತೀವಿ, ಯಾವುದೆಲ್ಲ ಡಿಪೆಂಡೆಂಟ್ ಕ್ಲಾಸಸ್ ಇದೆ, ಯಾವುದೆಲ್ಲ ಬೀನ್ ನೀನು ಕ್ರಿಯೇಟ್ ಮಾಡಬೇಕು ಅಂತೆಲ್ಲ ಕೊಟ್ಟಿರ್ತೀವಿ. ಅಪ್ಲಿಕೇಶನ್ ಸ್ಟಾರ್ಟ್ ಮಾಡ್ತಿದ್ದಂಗೆ ಫ್ರೇಮ್ವರ್ಕ್ ಏನು ಮಾಡುತ್ತೆ, ಆ ಕಂಟೈನರ್ ಏನು ಮಾಡುತ್ತೆ ಫ್ರೇಮ್ವರ್ಕು, ಆ ಕಾನ್ಫಿಗರೇಷನ್ ಫೈಲ್ನ ರೀಡ್ ಮಾಡಿ ಕಂಟೈನರ್ ಒಳಗಡೆಗೆ ಎಲ್ಲ ಬೀನ್ಸ್ನು ಆಟೋಮೆಟಿಕಲಿ ಕ್ರಿಯೇಟ್ ಮಾಡುತ್ತೆ, ಓಕೆನಾ? ಕ್ರಿಯೇಟ್ ಮಾಡಿ ಯಾವುದೆಲ್ಲ ಆಬ್ಜೆಕ್ಟ್ಸ್ನ ಡಿಪೆಂಡೆನ್ಸಿ ಆಬ್ಜೆಕ್ಟ್ಸ್ನ ಇಂಜೆಕ್ಟ್ ಮಾಡಬೇಕಾಗಿರ್ತೋ ಅದನ್ನೆಲ್ಲ ಒಂದಕ್ಕೊಂದು ಇಂಜೆಕ್ಟ್ ಮಾಡುತ್ತೆ. ನಮಗೆ ಒಂದು ಪ್ರೊಡಕ್ಷನ್ ರೆಡಿ ಅಪ್ಲಿಕೇಶನ್ನ ನಮಗೆ ಪ್ರೊವೈಡ್ ಮಾಡುತ್ತೆ. ಆ ಪ್ರೊಡಕ್ಷನ್ ರೆಡಿ ಅಪ್ಲಿಕೇಶನ್ ಹಿಡ್ಕೊಂಡು ನಾವು ನಮಗೆ ಬೇಕಾದಂಗೆ ಬಿಸ್ನೆಸ್ ಲಾಜಿಕ್ನೆಲ್ಲ ಬರಿತಾ ಹೋಗ್ಬೋದು. ಆ ಒಂದು ಪರ್ಪಸ್ಸಿಗೆ ನಾವು IOC ಕಂಟೈನರ್ನ ಯೂಸ್ ಮಾಡ್ತೀವಿ. ಓಕೆ, ಇದಿಷ್ಟು ಸ್ಪ್ರಿಂಗ್ ಕೋರ್ ಬಗ್ಗೆ ಆಯಿತು, ಓಕೆನಾ? ಬೀನ್ ಅಂದ್ರೇನು, context, expression language, IOC, ಇದನ್ನೆಲ್ಲ ನಾವು ಜಸ್ಟ್ ಹೈ ಲೆವೆಲ್ ಥಿಯರಾಟಿಕಲಲ್ಲಿ ಕಲ್ತಿದ್ದೀವಿ. ಬಟ್ ನಾವು ನೆಕ್ಸ್ಟ್ ಸೆಕ್ಷನಲ್ಲಿ ಇದನ್ನೆಲ್ಲ ನಾವು ಯಾವ ರೀತಿ ಯೂಸ್ ಮಾಡ್ಕೋಬೋದು ಪ್ರೋಗ್ರಾಮ್ ಒಳಗಡೆಗೆ, ಯಾವ ರೀತಿ ನಾವು ಅಪ್ಲಿಕೇಶನ್ನ ಕ್ರಿಯೇಟ್ ಮಾಡ್ಬೇಕಾದ್ರೆ ಇದನ್ನೆಲ್ಲ ಯಾವ ರೀತಿ ಲೆವರೇಜ್ ಮಾಡ್ಬೋದು ಅಂತ ಡಿಸ್ಕಸ್ ಮಾಡೋಣ.